ನೋಡಿ, ಇದು ಹರಳೆಣ್ಣೆ. ಇದು ನಮ್ಮಮ್ಮ ಮನೆಯಲ್ಲೆಲ್ಲ ಇದೇ ಯೂಸ್ ಮಾಡೋದು. ಸೊ ನಾನು ಅದೇ ಯೂಸ್ ಮಾಡ್ತೀನಿ. ನನಗೆ ಬೇರೆ ಹೆಸರು ಗೊತ್ತಿಲ್ಲ, ಹರಳೆಣ್ಣೆ ಅಷ್ಟೇ ನಾವು ಹೇಳೋದು. ಆಮೇಲೆ ಕೈ ಎಣ್ಣೆ ಅಂತಾರೆ. ಅದು ಒಕ್ಳಿಗೆ, ಒಕ್ಲು ನೋವು ಬಂದರೆ, ತುಂಬ ಹೀಟ್ ಆದರೆ ಬಾಡಿ, ಸ್ವಲ್ಪ ನೆತ್ತಿಗೆ ಒಕ್ಳಿಗೆ ಹಾಕಿದ್ರೆ ಈ ಬೇಸಿಗೆಯಲ್ಲಿ ಸ್ವಲ್ಪ ಕೂಲ್ ಆಗುತ್ತೆ. ನೋಡಿ, ಪ್ಯೂರ್ ಆಯಿಲ್ ಇದು. ನಾನಿವತ್ತು ತರಿಸ್ದೆ, ಮೂರ್ತಿ ಅವ್ರಿಗೆ ಹೇಳಿದೆ. ಯಾಕಂದರೆ ಉಗಾದಿ ಹಬ್ಬದ್ದು ಒಬ್ಬಟ್ಟು ಅದು ಇದು ಎಲ್ಲ ಸ್ವಲ್ಪ ಐಟಮ್ಸ್ ತಿಂದ್ಬಿಟ್ಟು ಸ್ವಲ್ಪ ಒಕ್ಲು ನೋವು ಥರ ಇತ್ತು. ಸೊ ಅದಕ್ಕೆ ಯಾವಾಗ ನಾವು ತುಂಬ ವರ್ಷದಿಂದ ಸ್ವಸ್ತಿಕ್ಕೆ ಯೂಸ್ ಮಾಡ್ತಾ ಇರೋದು. ನೋಡಿ, ಇದು ನಮ್ಮ ಮನೆಯಲ್ಲಿ ಎಲ್ಲರೂ ಯೂಸ್ ಮಾಡೋದಿದೆ, ಹರಳೆಣ್ಣೆ ಅಥವಾ ಕೈ ಎಣ್ಣೆ ಅಂತೀವಿ. ಓಪನ್ ಮಾಡ್ತೀನಿ, ನೋಡ್ತೀನಿ. ನೋಡಿ, ಓಪನ್ ಮಾಡಿದ್ದೀನಿ. ನೋಡಿ ಹೇಗಿದೆ, ಎಷ್ಟು ಗಟ್ಟಿ ಇದೆ ಗೊತ್ತಾ, ಪ್ಯೂರಾಗಿದೆ. ಎಲ್ಲೂ ಅಷ್ಟೇ ಕಾಯಿಸಿರೋದು ಘಮ್ ಅಂತಿದೆ ಹರಳೆಣ್ಣೆ ವಾಸನೆ. ನೋಡಿ ಎಷ್ಟು ಪ್ಯೂರಾಗಿದೆ. ಇದು ಸ್ವಸ್ತಿಕ್ ಅವ್ರದ್ದು castor oil. Okay friend, bye.